ನೀವೆಲ್ಲ ಒಂಬತ್ತನೇ ಕ್ಲಾಸ್ ತಾನೇ? ಇವತ್ತು ನಿಮಗೆ ನಿಮ್ಮ ಪಾಠಕ್ಕೆ ಸಂಬಂಧಿಸಿದಂತೆ ಮತ್ತೆ ನಾವು ನಿಮಗೆ ಕ್ವಿಜ್ ಕಾರ್ಯಕ್ರಮ, ನಿಮಗೆ ಜನರಲ್ ಕ್ವಶನ್ಗಳನ್ನು ಕೇಳೋವಂಥ, ಅಂದರೆ ಕ್ರೀಡಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರ ಭಾವೈಕ್ಯತೆ ನಿಮಗೊಂದು ಪಾಠ ಇದೆಯಲ್ವಾ, ಆ ಪಾಠಕ್ಕೆ ಸಂಬಂಧಿಸಿದ ಮಾತ್ರ ಕ್ವಿಜ್ ಇರುತ್ತೆ. ನಾವು ಯಾರಿಗೆ ಕೇಳ್ತೀವೋ ಅವ್ರು ಮಾತ್ರ ಎದ್ದು ನಿಂತ್ಕೊಂಡು ಆನ್ಸರ್ ಮಾಡಬೇಕು. ಪ್ರಶ್ನೆಯನ್ನು ಮೊದಲು ಕೇಳ್ತೀವಿ, ಗೊತ್ತಾಯ್ತಾ? ಪ್ರಶ್ನೆ ಕೇಳಿದ ಮೇಲೆ ಉತ್ತರಗಳನ್ನು ಹೇಳ್ಬೇಕು. ಗೊತ್ತಿದ್ದರು ಕೈ ಎತ್ಬೋದು, ಬಟ್ ಯಾರು ಮಾತಾಡಂಗಿಲ್ಲ. ಸರಿನಾ? ಆಗ್ಬೋದಾ? ರೆಡಿನ ಎಲ್ರುವ? ನೀನು ಒಂದತ್ರ ನಿಂತ್ಕೊಂಡು ವಿಡಿಯೋ ಮಾಡ ಮೂಲೆಗೆ ಎಲ್ಲರೂ ಬರ್ತಾರೆ. ಫಸ್ಟ್ನೇ ಮೊದಲ ಕ್ವಶನ್ ಆಯ್ತಲ್ವಾ? ಈಗ ವಾಲಿಬಾಲ್ ಆಟಗಾರರ ಸಂಖ್ಯೆ ಎಷ್ಟು? ಹನ್ನೆರಡು ಜನ, ಹೌದಲ್ವಾ? ವಾಲಿಬಾಲ್ ಆಟಗಾರರ ಸಂಖ್ಯೆ ಎಷ್ಟು? ಗುಡ್. ಸೆಕೆಂಡ್ ಪ್ರಶ್ನೆ, ನಿಮಗೆ ಎಂಟನೇ ಕ್ಲಾಸ್ನಾಗ ಇತ್ತು ಈ ಪಾಠ ಅಲ್ವಾ? ಈಗ ಒಂಬತ್ತರಿಗೂ ಇದೆ. ವಾಲಿಬಾಲ್ ಆಟದ ಮೊಟ್ಟ ಮೊದಲ ಹೆಸರು? ಇಂಟು ಕ್ಲಾಪ್. ಕ್ವಶನ್, ವಾಲಿಬಾಲ್ ಆಟವನ್ನು ಆಡಲಿಕ್ಕೆ ಏನು ಗುಣಲಕ್ಷಣಗಳಿರಬೇಕು? ಯಾವುದಾದ್ರೂ ಎರಡು ಪಾಯಿಂಟನ್ನು ಹೇಳ್ಬೇಕು. ಏನು ಗುಣಲಕ್ಷಣ ಇರಬೇಕು? ನಿಮಗೆ ಒಂಬತ್ತನೇ ಕ್ಲಾಸ್ನಾಗ ಇದೆ ಈಗ. ಹೇಳು. ಎತ್ತರವಾಗಿರಬೇಕು, ಬಲಿಷ್ಠವಾಗಿರಬೇಕು. ಭಾರತದ ರಾಷ್ಟ್ರೀಯ ಆಟ ಯಾವುದು? ಹಾಕಿ. ಭಾರತದ ರಾಷ್ಟ್ರೀಯ ಆಟ ಯಾವುದು? ನೆಕ್ಸ್ಟ್, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ನವಿಲು. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಗುಡ್. ನೆಕ್ಸ್ಟ್, ಭಾರತದ ಗ್ರಾಮೀಣ ಆಟಗಳು ಯಾವುವು ಯಾವುವು? ಹೇಳಿ, ಬಹಳ ಇದಾವೆ, ಹೇಳಿ ಸಿಂಪಲ್. ಭಾರತದ ರಾಷ್ಟ್ರೀಯ ಭಾರತದ ಗ್ರಾಮೀಣ ಆಟಗಳು ಯಾವ ಯಾವುವು?
ಗ್ರಾಮೀಣ ಆಟಗಳು ಇದನ್ನು ಕಪ್ಪು ಕಪ್ಪು ಎರಡೇ ಎರಡೇ ಇದಾವೆ ನಮ್ಮಲ್ಲಿ ಡೈಲಿ ಆಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಅನುಕೂಲ ಆಡ್ತಾರೆ. ಹೇಳಪ್ಪ ಕಬಡ್ಡಿ, ಖೋ ಖೋ. ಇವು ಗ್ರಾಮೀಣ ಆಟಗಳು, ಕಬಡ್ಡಿ ಮತ್ತೆ ಖೋ ಖೋ, ಹೌದಲ್ವಾ? ಚೆಸ್ ಆಟ ನೋಡಿದ್ದೀರಾ? ಚೆಸ್ ಆಟದಲ್ಲಿ ಇರುವ ಮನೆಗಳ ಸಂಖ್ಯೆ ಎಷ್ಟು? ಬ್ಲ್ಯಾಕು ಮತ್ತೆ ವೈಟ್ ಸೇರಿ ಟೋಟಲ್ ಆಗಿ ಚೆಸ್ ಆಟದಲ್ಲಿ ಇರುವ ಒಟ್ಟು ಮನೆಗಳ ಸಂಖ್ಯೆ ಎಷ್ಟು? ಚೌಕಾಕಾರದ ಮನೆಗಳು ಬರ್ತಾವಲ್ಲ, ಅವನ್ ಕೇಳ್ತಿದ್ದೀನಿ ನಾನು. ವೈಟು ಬ್ಲ್ಯಾಕು ಬರ್ತಾವಲ್ಲ, ಹೇಳ, ಎದ್ದು ನಿಂತ್ಕೊಂಡು ಹೇಳ್ಬೇಕು. ಅರವತ್ತ ನಾಲ್ಕು. ಎಷ್ಟು? ಅರವತ್ತ ನಾಲ್ಕು. ಒಂದ್ ಸೈಡಿಗೆ ಎಂಟಿರುತ್ತೆ, ಒಂದ್ ಸೈಡಿಗೆ ಎಂಟಿರುತ್ತೆ. ಎಂಟು ಎಂಟ್ಲೆ ಅರವತ್ನಾಲ್ಕು. ಅರವತ್ತಲ್ಲ, ಅರವತ್ನಾಲ್ಕು. ನೆಕ್ಸ್ಟ್, ರಾಷ್ಟ್ರ ಧ್ವಜದಲ್ಲಿರುವ ಬಣ್ಣಗಳ ಸಂಖ್ಯೆ ಎಷ್ಟು? ಭಾರಿ ಸಿಂಪಲ್ ಕ್ವಶನ್. ನ್ಯಾಷನಲ್ ಫ್ಲಾಗ್ ಅಲ್ಲಿ ಇರುವಂತ ಬಣ್ಣಗಳ ಸಂಖ್ಯೆ ಎಷ್ಟು? ಜಾಸ್ತಿ ಹೇಳಮ್ಮ ನೋಡೋಣ. ಮೂರು. ಆ, ರಾಷ್ಟ್ರ ಧ್ವಜದಲ್ಲಿರುವ ಆ, ಚಕ್ರ ಚಕ್ರದಲ್ಲಿರುವ ಗೆರೆಗಳ ಸಂಖ್ಯೆ ಎಷ್ಟು? ಇಪ್ಪತ್ನಾಲ್ಕು ಗೆರೆಗಳು. ಅವು ಒಂದು ದಿವಸದ ಸಮಯವನ್ನ ಸೂಚಿಸುತ್ತವೆ. ಗಗನ, ನೀನು ಎದ ಮೇಲೆ. ಕೇಸರಿ ಬಣ್ಣ ಏನನ್ನು ಸೂಚಿಸುತ್ತದೆ? ರಾಷ್ಟ್ರಧ್ವಜದಲ್ಲಿರುವ ಮೂರು ಬಣ್ಣಗಳಿದಾವಲ್ವಾ? ಕೇಸರಿ, ಬಿಳಿ, ಹಸಿರಲ್ವಾ? ಕೇಸರಿ ಬಣ್ಣ ಏನನ್ನು ಸೂಚಿಸುತ್ತದೆ? ನೀನು. ಕೇಸರಿ ಬಣ್ಣ ತ್ಯಾಗದ ಸಂಕೇತ. ಬಿಳಿ ಬಣ್ಣ ಏನು? ಶಾಂತಿಯ ಸಂಕೇತ. ಹಸಿರು ಬಣ್ಣ ಹಸಿರು ಬಣ್ಣ ನೀನ್ ಹೇಳಮ್ಮ. ಸಮೃದ್ಧಿ, ಹೌದಲ್ವಾ? ಅಲ್ಲಿ ಕೇಸರಿ ಬಣ್ಣ ತ್ಯಾಗದ ಸಂಕೇತ, ಬಿಳಿ ಬಣ್ಣ ಶಾಂತಿಯ ಸಂಕೇತ, ಹಸಿರು ಬಣ್ಣ ಹೊಸ ಬೆಳವಣಿಗೆಯ ಸಂಕೇತ. ಈ ಮೂರು ಬಣ್ಣಗಳಿಂದ ಕೂಡಿರುವಂತದ್ದೇ ನಮ್ಮ ಭಾರತದ ರಾಷ್ಟ್ರ ಧ್ವಜ, ಹೌದಲ್ವಾ? ಸರಿ. ಕ್ರೀಡಾ ದಿನಾಚರಣೆಯೆಂದು ಯಾವಾಗ ಆಚರಣೆ ಮಾಡುತ್ತಾರೆ? ಕ್ರೀಡಾ ದಿನಾಚರಣೆಯನ್ನು ಯಾವಾಗ ಆಚರಣೆ ಮಾಡುತ್ತಾರೆ? ಅನುಷಾ ಹೇಳಮ್ಮ, ಒಬ್ಬಳೇ ಕಲಿತು. ಕ್ರೀಡಾ ದಿನಾಚರಣೆ ಮೊನ್ನೆ ಟೆಂತ್ ಕ್ವಶನ್ ಕೇಳಿದ್ವಿ ನಾವು. ಆ ಸೂಪ್ ಅಲ್ಲ, ನೀನ್ ಹೇಳಮ್ಮ. ಅಲ್ಲ, ಸೂಪರ್. ಆಗಸ್ಟ್ ಇಪ್ಪತ್ತೊಂಬತ್ತನ್ನ ಕ್ರೀಡಾ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೀವಿ. ಹೌದಾ? ಯಾರ ನೆನಪಿಗೋಸ್ಕರ ಇಲ್ಲಿ ಆಚರಣೆಯನ್ನು ಮಾಡ್ತೀವಿ ಹೇಳು? ಮೇಜರ್ ಧ್ಯಾನ್ ಚಂದ್ ಅವರ ನೆನಪಿಗೋಸ್ಕರ ಅವರ ಹುಟ್ಟುಹಬ್ಬವನ್ನ ಕ್ರೀಡಾ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೀವಿ. ಅವ್ರಿಗೆ ಹಾಕಿ ಮಾಂತ್ರಿಕ ಅಂತೇಳಿ ಕರೀತಾರೆ ಅವ್ರನ್ನ, ಹೌದಲ್ವಾ? ಏನಂತ ಕರೀತಾರೆ? ಹಾಕಿ ಆಟದಲ್ಲಿ ಬಹಳ ಅತ್ಯಂತ ಜನಪ್ರಿಯವಾದಂತ ಆಟ ಅದು. ಅದನ್ನ ತುಂಬಾ ಯಶಸ್ವಿಯಾಗಿ ಆಡಿ ಅನೇಕ ಸಾರಿ ಒಲಿಂಪಿಕ್ನಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡಿದ್ರು ಅವರು. ಅದಕ್ಕೆ ಅವ್ರನ್ನ ಹಾಕಿಯ ಮಾಂತ್ರಿಕ ಅಂತೇಳಿ ಕರೀತಾರೆ. ರಾಷ್ಟ್ರೀಯ ಪ್ರಾಣಿ ಯಾವುದು? ಏನಂತ? ಬರ್ಡ್. ಚಂದ್ರ, ರಾಷ್ಟ್ರೀಯ ಪಕ್ಷಿ ಯಾವುದು? ಆ ನವಿಲ. ರಾಷ್ಟ್ರೀಯ ಮರ ಯಾವುದು? ನೀವ್ಯಾಕೆ ಹೇಳ್ತೀರ? ರಾಷ್ಟ್ರೀಯ ಮರ ಗೊತ್ತಿರುತ್ತೆ, ಎಲ್ಲ ದೇವಸ್ಥಾನದ ಹತ್ರನೂ ಇರುತ್ತೆ, ಊರ್ ಮುಂದೆ ಅಲ್ಲಿ ಅಡ್ಡ ಕಟ್ಟಿರ್ತಾರೆ, ಅಲ್ಲಿ ಸೋಮಾರಿಗಳು ಕುತ್ಕೊಂಡು ಪಂಟ್ ಹೊಡಿತಾ ಇರ್ತಾರೆ. ಅನ್ನಕ್ಕಾಗಲ್ಲ, ಅನ್ನಕ್ಕಾಗಲ್ಲ, ಹೌದಲ್ವಾ? ರಾಷ್ಟ್ರೀಯ ಮರ ಯಾವುದು? ನಾಗ ಹೇಳಪ್ಪ. ಸೂಪರ್. ವಾಲಿಬಾಲ್ ಅಂಕಣದ ಉದ್ದ ಬರೇ ಉದ್ದ ಕೇಳ್ತಿದ್ದೀನಿ ನಾನು. ಉದ್ದ ಎಷ್ಟಾಕಿಸಲ್ಲ? ಹದಿನೆಂಟು ಮೀಟರ್. ಅಗಲ ಅಗಲ ಎಷ್ಟಿರುತ್ತೆ ಹೇಳಮ್ಮ? ಒಂಬತ್ತು ಮೀಟರ್. ಹದಿನೆಂಟು ಮೀಟರ್ ಉದ್ದ, ಒಂಬತ್ತು ಮೀಟರ್ ಅಗಲ. ಕೂತ್ಕೊಳ್ಳಿ. ಅದೇ ರೀತಿ ವಾಲಿಬಾಲ್ನ ನೆಟ್ಟಿನ ಎತ್ತರ ಪುರುಷರಿಗೆ, ಬಾಲಕರಿಗೆ ಬೇರೆ ಇರುತ್ತೆ, ಮಹಿಳೆಯರಿಗೆ ಬೇರೆ ಇರುತ್ತೆ, ಅಂಡರ್ ಫೋರ್ಟೀನ್ಗೆ ಬೇರೆ ಇರುತ್ತೆ. ಎರಡು ಪಾಯಿಂಟ್ ನಾಲ್ಕು ಎರಡು. ನಾವೇನ್ ಪಾಯಿಂಟ್ ಇಂದ ಮುಂದ್ಗಡೆ ಹೇಳ್ತೀವ ಅವನ್ನ ಕೂಡಿಸಿ ಹೇಳಂಗಿಲ್ಲ. ನಲವತ್ಮೂರಲ್ಲ, ನಾಲ್ಕು ಎರಡು. ಬಾಲಕರಿಗೆ ವಾಲಿಬಾಲಿನ ಎತ್ತರ, ನೆಟ್ಟಿನ ಎತ್ತರ two point four two metre. ಬಾಲಿಕೆಯರಿಗೆ ಲಾಸ್ಟಿಂದ ಉಲ್ಟಾ ಅಷ್ಟೇ. ಅರ್ಥ ಆಗ್ಲಿಲ್ಲ ಎಲ್ಲ ಕಿಶೋರ? ಸೂಪರ್. ಬಾಲಕರಿಗೆ ಟೂ ಪಾಯಿಂಟ್ ಫೋರ್ ಟೂ, ಬಾಲಕಿಯರಿಗೆ two point two four metre ಎತ್ತರ ಇರುತ್ತೆ. ಆ ಏನ್ two point two four metre ಇರುತ್ತಾ ಅದು ಅಂಡರ್ ಫೋರ್ಟೀನ್ಗೂ ಕೂಡ ಅವ್ರಿಗೆ ಇರುತ್ತೆ. ಅಂಡರ್ ಫೋರ್ಟೀನ್ ಗೊತ್ತಾಗುತ್ತಲ್ಲ, ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅದು ಬಾಲಕ ಮತ್ತು ಬಾಲಕಿಯರಿಗೆ ಸೇಮ್. ಪ್ರೌಢಶಾಲೆಗೆ ಬಂದ್ರೆ ಬಾಲಕರಿಗೆ two point four two metre ಅಲ್ವಾ, ಬಾಲಕಿಯರಿಗೆ ಟೂ ಪಾಯಿಂಟ್ ಟೂ ಫೋರ್. ಇದ್ರ ಮುಂದಕ್ಕೆ ಎಲ್ಲರಿಗೂ ಕೂಡ ಟೂ ಪಾಯಿಂಟ್ ಫೋರ್ ಟೂನೇ ಮೀಟರ್ ಇರುತ್ತೆ. ಅಂದ್ರೆ ಪದವಿ, ಪದವಿ ಪೂರ್ವ ಕ್ಲಬ್ಗಳು ಯಾರೇ ಆಡಿದ್ರು ಕೂಡ ಅದು ಅದೇ ಲೆವೆಲ್ ಇರುತ್ತೆ. ಇನ್ನ ನೆಕ್ಸ್ಟ್ ರಾಷ್ಟ್ರೀಯ ಪಕ್ಷಿ ಆಯ್ತು, ರಾಷ್ಟ್ರೀಯ ಪ್ರಾಣಿ ಆಯ್ತು, ರಾಷ್ಟ್ರೀಯ ಮರ ಆಯ್ತು. ಮತ್ತಿನ್ನೇನಪ್ಪ? ರಾಷ್ಟ್ರೀಯ ಲಾಂಛನ ಯಾವುದು? ರಾಷ್ಟ್ರೀಯ ಲಾಂಛನ ನೀನ್ ಹೇಳು. ನಾಲ್ಕು ಮುಖದ ಸಿಂಹ ಅಂತ ತೋರುತ್ತೆ, ಹೌದಲ್ವಾ? ಮೂರ್ ಮುಖ ಕಾಣ್ತವೆ, ಇನ್ನೊಂದು ಮುಖ ಕಾಣಂಗಿಲ್ಲ ಅಂತ ಕೇಳಂಗಿಲ್ಲ. ಹಿಂದ್ಗಡೆಗೆ ಹೋಗಿ ನೋಡಿದ್ರೆ ಕಾಣುತ್ತೆ, ಹೌದಲ್ವಾ? ಅದು ನಿಮ್ ಚಿತ್ರದಲ್ಲಿ ನಿಮ್ಮ ಬುಕ್ಸಲ್ಲಿ ಕಾಣಲ್ಲ, ಆ ವಿಗ್ರಹಕ್ಕೆ ಹೋದ್ರೆ ಕಾಣುತ್ತೆ, ಹೌದಲ್ವಾ? ನೆಕ್ಸ್ಟ್ ರಾಷ್ಟ್ರಗೀತೆಯನ್ನು ಎಷ್ಟು ಸೆಕೆಂಡ್ ಒಳಗೆ ಆಡಿ ಮುಗಿಸ್ಬೇಕು?
ನಲವತ್ತ ಎಂಟರಿಂದ ಐವತ್ತ ಎರಡು ಸೆಕೆಂಡುಗಳಲ್ಲಿ ಆಡಿ ಮುಗಿಸಬೇಕು ಅಲ್ವಾ? ಈಗ ನೀವು ಒಂಬತ್ತನೇ ಕ್ಲಾಸಿಗೆ ನಿಮಗೆ ವಾಲಿಬಾಲ್ ಪಾಠದ್ದು ಮತ್ತೆ ಸ್ವಲ್ಪ ಜನರಲ್ ಕ್ವಶನ್ಗಳನ್ನು ಮಾತ್ರ ಕೇಳಿದೆ. ನೆಕ್ಸ್ಟು ನಿಮಗೆ ಹಾಕಿ ಪಾಠ ಇದೆ. ಹಾಕಿ ಪಾಠ ಮಾಡಿ ಆನಂತರ ಅದ್ರ ಮೇಲೆ ಒಂದು ಕ್ವಿಜ್, ಒಂದು ಆಟ ಇದೆ.